ನೆಟ್ಟಗೆ ಸ್ವಾತಂತ್ರ್ಯ ದಿನವನ್ನ ಆಚರಿಸಲು ಬಾರದ ಪಾಕಿಸ್ತಾನಿಯರು ಯದ್ವಾತದ್ವಾ ಗುಂಡನ್ನ ಹಾರಿಸಿ ಮೂವರನ್ನ ಕೊಂದರು. ಇಸ್ಲಾಮಾಬಾದ್ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯ ನೋಡಲು ಬಂದಾಗ ತಮ್ಮ ರಾಷ್ಟ್ರಧ್ವಜವನ್ನೇ ನೆಟ್ಟಗೆ ಹಿಡಿದುಕೊಳ್ಳಲು ಬಾರದ ಪಾಕಿಸ್ತಾನಿಯರು ಹಮ್ಕೋ ಕಾಶ್ಮೀರ್ ಚಾಹಿಯೇ ಎಂದು ಕೂಗುವುದನ್ನ ಕೇಳಿದಾಗ ನಗು ಉಕ್ಕಿ ಬರುತ್ತೆ. ಅದೇ ರೀತಿ ಸರಿಯಾಗಿ ರಾಷ್ಟ್ರಧ್ವಜವನ್ನ ಹಿಡಿದುಕೊಳ್ಳಲು ಬಾರದವರು ಇನ್ನು ಸ್ವಾಭಿಮಾನಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಹೇಗೆ ತಾನೇ ಆಚರಿಸಿಯಾರು ನೀವೇ ಹೇಳಿ. ಹೌದು, ಪಾಕಿಸ್ತಾನಿಗರಿಗೆ ಸರಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಲು ಬರುವುದಿಲ್ಲ ಎನ್ನುವುದು ಸಾಬೀತಾಗಿದೆ. ಸ್ವಾತಂತ್ರ್ಯ ಸಿಕ್ಕ ಖುಷಿಯಲ್ಲಿ ಕರಾಚಿ ರಸ್ತೆಯಲ್ಲಿ ಯದ್ವಾತದ್ವವಾಗಿ ಗುಂಡನ್ನ ಹಾರಿಸಿದ್ರಿಂದ ಓರ್ವ ಹಿರಿಯ ನಾಗರಿಕ, 8 ವರ್ಷದ ಬಾಲಕಿ ಸೇರಿದಂತೆ ಮೂವರು ಸಾವನ್ನಪ್ಪಿದ್ದಾರೆ. ಅಜಾಗರೂಕತೆಯಿಂದ ಗಾಳಿಯಲ್ಲಿ ಗುಂಡು ಹಾರಿಸಿದ್ರಿಂದ 60ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. 2020ರಲ್ಲಿ ಕರಾಚಿಯ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಗುಂಡಿನ ದಾಳಿಯನ್ನ ನಡೆದು ನಾಲ್ವರು ಹತರಾಗಿದ್ರಿಂದ ಇಲ್ಲಿ ಅದನ್ನ ಸ್ಮರಿಸಬಹುದು. ಈ ಕುರಿತು ಕರಾಚಿಯ ಉನ್ನತ ಅಧಿಕಾರಿ ಹೇಳಿಕೆಯನ್ನ ಉಲ್ಲೇಖಿಸಿ ವರದಿ ಮಾಡಿರುವ ಪಾಕಿಸ್ತಾನದ ನ್ಯೂಸ್ನಲ್ಲಿ ಅದು ಪ್ರಕಟವಾಗಿದೆ. ಅಜಾಗರೂಕ ವೈಜ್ಞಾನಿಕ ಗುಂಡಿನ ದಾಳಿಯಲ್ಲಿ ಓರ್ವ ಹಿರಿಯ ನಾಗರಿಕ ಹಾಗೆ 8 ವರ್ಷದ ಬಾಲಕಿ ಸೇರಿದಂತೆ ಮೂವರು ಸಾವನ್ನಪ್ಪಿದ್ದಾರೆ. ಹಾಗೆ 60ಕ್ಕೂ ಹೆಚ್ಚು ಜನರು ಗುಂಡಿನಿಂದ ಗಾಯಗೊಂಡಿದ್ದಾರೆ ಅಂತ ಅದರಲ್ಲಿ ತಿಳಿಸಲಾಗಿದೆ. ಪೊಲೀಸರು ಇದರ ಬಗ್ಗೆ ತನಿಖೆಯನ್ನ ಪ್ರಾರಂಭಿಸಿದ್ದಾರೆ. ಹಾಗೆ ವೈಜ್ಞಾನಿಕ ಗುಂಡಿನ ದಾಳಿಯಲ್ಲಿ ಭಾಗಿಯಾಗಿರುವವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗುವುದು ಅಂತ ಪೊಲೀಸರು ಭರವಸೆ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.